ಆ ಕಡೆ ನೋಡೋದು ಹಿಂಗೆ ನಾನು ನೋಡ್ಲಮ್ಮ ಮಮ್ಮಿ, ಹಿಂಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ನಿಂದ್ರ, ಹಿಂಗೆ ಹಿಡ್ಕೊಂಡ ಆ ಕಡೆ ನೋಡು, ಆ ಕಡೆ ನೋಡುದ್ವಾ ಹಿಂಗಿಲ್ಲ ಮಮ್ಮಿ, ಹಿಂಗೆ ಹೊಳೆ ಹಿಂಗೆ ಹಿಂಗೆ ಹಿಂದೊಳಿ ಇಲ್ಲ. ಹಾಂ, ಈ ಥರ. ಹಾಂ, ಈ ಕೆಟ್ಟದಾಗಿರೋ ಲೈಫ್ನ ನೆನೆಸ್ಕೊಂಡ್ರೆ ನಮ್ಮಪ್ಪ ಅವತ್ತು ಸುಮ್ಮನೆ ಇಷ್ಟೆಲ್ಲ ದುಡ್ಡು ಹಾಕಿ ಉಳಿಸ್ಕೋಬಾರ್ದಿತ್ತು, ಇಷ್ಟು ಕೆಟ್ಟ ಜೀವನ ನೋಡಕ್ಕೆ ಯಾಕಪ್ಪ ಉಳಿಸ್ಕೊಂಡಾರ ಅಂತ ಹಿಂಗೆಲ್ಲ ಅನಿಸ್ತಿರ್ತದೆ. ಜನ ಎಲ್ಲ ಅಷ್ಟೆಲ್ಲ ಹಾಸ್ಪಿಟ್ಲದು ಎಲ್ಲ ತೋರ್ಸಂತ್ಲೇ ಸುಮ್ಮ ಅಷ್ಟು ರೊಕ್ಕ ಹಾಕಿ ಖರ್ಚು ಮಾಡಿ ಯಾಕೆ ಆಕೆನ ಬದುಕಿಸ್ಕೊಂಡೆ, ಈ ಥರ ಎಲ್ಲ ನನ್ನ ಲೈಫ್ ಒಳಗಂತೂ ಜಾಸ್ತಿನೇ ಮಾತಾಡ್ಯಾರ. ಹಣ ಆಸ್ತಿ ಇಂಥದ್ದೆಲ್ಲ ಗಳಿಸ್ಕೋಬೋದು, ಮಕ್ಳನ್ನ ಗಳಿಸ್ಕೊಳಕ್ಕೆ ಆಗಂಗಿಲ್ಲ ಅಂತ ಈ ಥರ ಎಲ್ಲ ಮಾತಾಡಿ ನಮ್ಮನ್ನೆಲ್ಲ ಸೇವ್ ಮಾಡ್ಯಾನ. Hi hello friends, welcome back to music lover Chaitumari YouTube channel. ಏನಪ್ಪ ಅಂತಂದ್ರೆ ಜಾಸ್ತಿನೇ ದಿನ ಆಯ್ತು ಲಾಗ್ ಮಾಡಿಲ್ಲ, ಏನೇ ಇಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಏನಾದರೂ ಒಂದು ಲಾಗ್ ಮಾಡಬೇಕು ಅಂತ ಮಾಡೋಕೆ ರೆಡಿ ಆಗೀನಿ. ಸೊ ನೋಡಿರಿ, ಒಟ್ಟು ಮಾಡೋಕೆ ಆಗೋದಿಲ್ಲ, ಟೈಮ ಸಿಗೋದಿಲ್ಲ, ಮತ್ತು ಅದ್ರಾಗ ಬ್ಯಾಸರ. ಈಗಂತೂ ಮಳೆಗಾಲ ಸಿಕ್ಕಾಪಟ್ಟೆ ಮೈಕೈ ನೋವು, ಮಾಡೋಕ್ಕಂತೂ ಸಿಕ್ಕಾಪಟ್ಟೆ ತ್ರಾಸಾಗುತ್ತೆ ನನಗಂತೂ. ಸೊ ಹಂಗಾಗಿ ಇಷ್ಟು ದಿನ ಅಷ್ಟೇ ಲಾಗ್ ಮಾಡಿದ್ದಿಲ್ಲ, ಮತ್ತು ಹಂಗೆ ಮೊಬೈಲ್ ಕೂಡ ಇರ್ತಿದ್ದಿಲ್ಲ. ಒಂದೆರಡು ದಿನ ನಮ್ಮ ಡಾರ್ಲು ಹೋದ. ಸೊ ಮತ್ತು ಹಂಗೆ ಹೇಳ್ಬೇಕಂತಂದ್ರೆ ಮನ್ಯಾಗ ಕೆಲಸ ಇರ್ತೈತಿ, ಮಗಳ ಜೊತೆ ಮಾಡೋದು ಆಗ್ತಿದ್ದಿಲ್ಲ. ಸೊ ಕಂಟೆಂಟ್ ಕೂಡ ಏನೂ ಸಿಗೋದೇ ಇಲ್ಲ, ಆ ಥರ ಇರ್ತಿತ್ತು. ಸೊ ಇವತ್ತು ಕಂಟೆಂಟ್ ಏನೂ ಇಲ್ಲ. ಹಂಗೆ ನನ್ನ ಮಕ್ಳು ಇವತ್ತು ಫಾದರ್ಸ್ ಡೇ ಐತಿ. ಸೊ ಎಲ್ಲರಿಗೂ ಹ್ಯಾಪಿ ಫಾದರ್ಸ್ ಡೇ ಅಂತ ತಿಳಿಸ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಕ್ಳು photo shoot ಮಾಡ್ಬೇಕು ಇವತ್ತು ಅಂತ ಅಂದ್ಕೊಂಡೀನಿ. ಸೊ ಆಕೆ ಮಮ್ಮಿನೂ ರೆಡಿ ಆಗ್ಯಾಳ. ಮಮ್ಮಿ ಅಂತಂದ್ರೆ ನೇಹ ದೊಡ್ಡಕ್ಕೆ, ಆಕಿನೂ ರೆಡಿ ಆಗ್ಯಾಳ, ಮತ್ತು ಈಕಿನೂ ಸಣ್ಣಕಿನೂ ರೆಡಿ ಆಗತ್ತಾಳ. ಸೊ ಈಕಿಗೆ ಒಂದು ಲಿಪ್ಸ್ಟಿಕ್ ಹಚ್ಬೇಕಂತಂದ್ರೆ ಸಾಕಪ್ಪ ಸಾಕಾಗಿ ಹೋದ್ ನಮ್ಗಂತೂ. ಸೊ ಇಬ್ರು ಹಿಡ್ಕೊಂಡು ಲಿಪ್ಸ್ಟಿಕ್ ಎಲ್ಲ ಹಚ್ಚಿ ರೆಡಿ ಮಾಡಾಕತ್ತೀವಿ. ಆ ಡ್ರೆಸ್ ಮ್ಯಾಗ ಹಾಕಿದ್ದ photo shoot ಅದು ಮಾಡಿದ್ದಿಲ್ಲ. ಸೊ ನಾನು ಕೂಡ ಇವತ್ತು ನಮ್ಮ ಡಾರ್ಲಿಂಗ್ ಶರ್ಟ್ ಹಾಕೊಂಡ್ಬಿಟ್ಟಿನಿ. ಆ ಶರ್ಟ್ ಎಲ್ಲ ಟೀ ಶರ್ಟ್ ಹಾಕೊಂಡಿನಿ. ಸೊ ಇದು ಟೀ ಶರ್ಟ್ ಎಲ್ಲ ಕಲರ್ ಹೋಗ್ಬಿಡಾಕತ್ತಿತ್ತು. ಸೊ ಹಂಗಾಗಿ ಮನ್ಯಾಗ ಯೂಸ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ನಾನು ಯೂಸ್ ಮಾಡಾಕ್ತೀನಿ ಮನ್ಯಾಗ. ಸೊ ನೋಡ್ರಿ, ಮಳೆ ಅದು ಎಲ್ಲ ಆಗಾಕತ್ತೈತಿ ನಮ್ಮಲ್ಲಿ. ನನ್ನ ಮಕ್ಳು ಯಾವ ಥರ ರೆಡಿ ಆಗ್ಯಾರ ನೋಡಾಕತ್ತಾರ, ಬರ್ರಿ ನಾನು ಒಳಗೆ ಕರ್ಕೊಂಡು ಹೋಗ್ತೀನಿ. ಹಂಗೆ ನೋಡ್ರಿ, ಒಬ್ಬೇಕಂತ್ರು ನಿಂತ್ಕೊಂಡು ಸೆಲ್ಫಿ ಹೊಡ್ಕೊಳಕ್ ತಯಾರಾಗ್ಯಾಳ. ಎರಡು ಜುಟ್ಲ ಹಾಕ್ಯಾಳ ಅವ್ರ ಅತ್ತಿ ಈಕಿ, ಎರಡು ಜುಟ್ಲ ಹಾಕ್ಯಾಳ. ನಮ್ಮ ಜಾನು ನೋಡ್ರಿ, ಈಕಿ ರೆಡಿಯಾಗಿ ಕನ್ನಡ ನೋಡ್ಕೊಳಕತ್ತಾಳ. ಅವ್ರ ಅತ್ತಿದ ಅದು ಚಸ್ಮಾ ಹಾಕೊಂಡ. ಕೊಡು ಈ ಕಡೆಗೆ ಕೊಡಮ್ಮ. ಓ, ಎಷ್ಟು ಮಂಡದ ನೋಡ್ರಿ ನನ್ನ ಮಗಳಂತರೂ ಕೊಡೋದೇ ಇಲ್ಲ ಅಂತಾಳ. ಸೊ ಈಕಿನೀಗ ಗುದ್ದಾಡಿ ಜಗಳ ಮಾಡಿ ಇದನ್ನ ಕಸದಿಟ್ಟ ನಾನು ಕರ್ಕೊಂಡು ಹೋಗ್ಬೇಕೀಗ. ಬಿಡು, ಫೋಟೋ ತೆಗಿತೇನೆ ಬಾ ನಿನಗೆ.
ಆಯ್ತಪ್ಪ, ಈ ರಂಪಾರ ಹುಡಿನ ಭಾಳ ಇವ್ರದ. ಛೀ, ಇಷ್ಟೆಲ್ಲ ಕಿರ್ಕಿರಿ ಮಾಡ್ತಾರ ಇವ್ರು ನೋಡು. ಒಂದ್ ಏನಾದರೂ ಮಾಡಬೇಕು ಅಂತಂದ್ರೆ ಇವ್ರ photo shoot ಯಾವ ಥರ ಆಗುತ್ತೆ ಅನ್ನೋಕೆ ನಮ್ದು ರಾಮಾಯಣನ ಆಗ್ಬಿಟ್ಟಿರ್ತೈತೆ ನಮಗೆ. ಅಂತಂದ್ರೆ ಗುದ್ದಾಡ್ತಾ ಗುದ್ದಾಡ್ತಾ ಈಗ photo shoot ಮಾಡಬೇಕು. ಮೊನ್ನೆ ರೆಡಿ ಮಾಡಿದ್ನೆ ಎಲ್ಲ, ಇದೇ ಥರ ಡ್ರೆಸ್ ಹಾಕ್ಕೊಂಡು ಹಿಂಗೆ ರೆಡಿ ಆಗಿದ್ನಿ ಸೇಮ್ ಎಲ್ಲ. ಅವತ್ತು ಅರ್ಧ photo shoot ಮಾಡೀನಿ, ಅರ್ಧ ಲಾಗ್ ಮಾಡಿದ್ನಿ ಕರೆ, ಆದ್ರೆ ಅದು ಎಲ್ಲ ಡಿಲೀಟ್ ಆಯಿತು. ಮತ್ತು ಸರಿ ಕೂಡ ಆಗಿದ್ದಿಲ್ಲ, ಅದು ಸರಿ ಆಗಿಲ್ಲ ಅಂಥೇಳಿ ನಾನು ಡಿಲೀಟ್ ಮಾಡಿದ್ನಿ. ಸೊ ಇವತ್ತು ಮಳೆ ಆಗಕತ್ತೈತಿ, ಇದೇ ಜಾಗದಾಗ ನಿಂತು photo shoot ಮಾಡ್ಸೋದೈತಿ. ಯಾಕಂದ್ರೆ ಇಲ್ಲಿ ಗಿಡಗಳು ಅದಾವ, ಮತ್ತು ಇಲ್ಲೆಲ್ಲ ಚಲೋ ಇದನ್ನ ಇಲ್ಲ, ಬ್ಯಾಕ್ಗ್ರೌಂಡ್ ಇದು ಎಲ್ಲ ಚಲೋನೇ ಇರಂಗಿಲ್ಲ. ಸೊ ಹಾಗಾಗಿ ಇಲ್ಲೇ photo shoot ಮಾಡ್ಬೇಕಂತೈತಿ. ಬರ್ರಿ, ಕರ್ಕೊಂಡ್ ಬರ್ತೇನೆ. ಜಗಳ ಮಾಡಾದ್ರು ಕರ್ಕೊಂಡ್ ಬಂದ photo shoot ಮಾಡ್ತೀನಿ. ಹಂಗ ಅವ್ರ ಅಣ್ಣ ನೋಡ್ರಿ, ಇವ್ರ ಇಬ್ಬರದು ಅಕ್ಕ ತಂಗಿ ಜಳಕ ಆಗೈತಿ, ಇನ್ನ ಅಣ್ಣನ ಜಳಕಿಲ್ಲ. ಬಾ, ಫೋಟೋ ಹೊಡ್ಸ್ಕೊತಿಲ್ಲ. ಹೋಗ್ರಿ ಹೋಗ್ರಿ ಹೋಗ್ರಿ, ಮುಂದೆ ಹೋಗ್ರಿ. ಜಿಗ್ದಾಡ್ಕೊತ ಹೋಗ್ತಾರ ನೋಡ್ರಿ ಇಬ್ರು. ಶುರು ಮಾಡೋಣ photo shoot. ಹಾ, ಮತ್ ಪೋಸ್ ಕೊಡ್ರಲ್ಲ ಇಬ್ರು, ಚಂದಾಗೆ ನಿಂದ್ರಿ. ಹಾ, ಪೋಸ್ ಕೊಡಾಕಂತ್ರು. ನಮ್ಮ ಮಮ್ಮಿ ಎತ್ತಿದ ಕೈ ಅದಾಳ. ಅಕ್ಕ ಹೆಂಗ್ ಮಾಡ್ಯಾಳ ನೋಡು, ಹಂಗ ಮಾಡಮ್ಮ. ಅಕ್ಕ ಹೆಂಗ್ ಮಾಡ್ಯಾಳ ನೋಡು, ಹಂಗ ಮಾಡ ಅಕ್ಕ, ಹಿಂಗ್ ಮಾಡ್ಯಾಳ. ಇಲ್ಲ, ಆಕೆ ಮಾಡಿ ತೋರಿಸ್ತಾಳ ನೋಡು, ಹಂಗ ಮಾಡು. ಹಾ, ನಿನಗ್ ಮಾಡಾಕ್ ಬರೋದಿಲ್ಲ. ನಲ್ಗಿ ಒಳಗ್ ತೆಗಿ ಅದನ್ನ, ನಲ್ಗಿ ಮುಚ್ಚು. ಇರ್ಲಿ, ನಾನು ಫೋಟೋ ಹೊಡೆದ್ ಹಾಕ್ತೀನಿ ಇರ್ರಿ ಇವ್ರದ. ಇಲ್ಲಿ ನೋಡಿ, ಹಿಂಗ್ ಮಾಡ. ಏ ಜಾನು, ಬರೇ ಹಿಂಗ ಮಾಡಕ್ ಹೋಗ್ತಾ, ಹಿಂಗ್ ಮಾಡ. ಏ ಜಾನು, ಹಿಂಗ್ ನಿಂದ್ರ ಮಮ್ಮಿ, ಹಿಂಗ್ ಆ ಕಡೆ ನೋಡುದು, ಹಿಂಗ್ ನನ್ ನೋಡ್ಲಮ್ಮ ಮಮ್ಮಿ. ಹಿಂಗ್ ಹಿಂಗ್ ಹಿಡ್ಕೊಂಡ್ ಹಿಂಗ್ ನಿಂದ್ರ, ಹಿಂಗ್ ಹಿಡ್ಕೊಂಡ ಆ ಕಡೆ ನೋಡು, ಆ ಕಡೆ ನೋಡುದ್ವಾ. ಹಿಂಗಿಲ್ಲ ಮಮ್ಮಿ, ಹಿಂಗ್ ಹೊಳಿ, ಹಿಂಗ್ ಹಿಂಗ್ ಹಿಂದೊಳಿ. ಹಾ, ಈ ತರ. ಹಾ, ಹಿಂಗ ನೀನ್ ಸೈಡ್ ಹೋಗು, ಹೋಗು ನೀನು. ಹಾ, ಮತ್ತೆ ಈಗ ಮತ್ತೆ ಹೆಂಗ್ ನಿಂದಿರ್ತೇಮ್ಮ? ನಾನು ಇದನ್ನ ಸ್ಕ್ರೀನ್ ಶಾಟ್ ಹೊಡ್ಕೊತೀನಿ. ಮತ್ತೆ
ಬಾ ಜಾನ ಇಲ್ಲಿ.
ಹಿಂಗ್ ನೋಡುದು, ಹಿಂಗ್ ಸ್ಟ್ರೈಟ್ ಹಿಂಗ್. ಸಾಕ್ ಬಿಡುವ. ಮತ್ತೆ ಈಗ ಅಕ್ಕ ಚಸ್ಮಾ ಇರ್ನ್ಯಾ ಇರು ಜಾನು, ಬಿಡು ಒಂದ್ ಸ್ವಲ್ಪ ಅಕ್ಕ ಕೊಡುವ. ಅಕ್ಕಗೂ ಒಂದೆರಡು ಫೋಟೋ ತೆಗಿತೀನಿಲ್ಲ ಅದ್ರೊಳಗೆ ತಗೊಮ್ಮ. ಎಷ್ಟು ಜಗಳ ಗಂಟೆದ ನೋಡ್ರಿ ನನ್ನ ಮಗಳಂತರು. ಅವ್ರ ಅಕ್ಕಾಗ ಒಂದು ಏನು ಕೊಡಂಗಿಲ್ಲ, ಹಂಗೆ ಮಾಡ್ತಾವ ಕಾಡ್ತಾಳ ಪಾಪಕಿನ. ಕೊಟ್ ಬಾ ಹೋಗ, ದೀದಿ ಕೊಟ್ ಬಾ ಹೋಗು, ಕೊಡಮ್ಮ. ಅಯ್ಯೋ ಮಾರ ಅಂಜ ಹೊಳ್ಕೊಮ್ಮ. ಅಕ್ಕ ಯಾವ ಥರ ಒಂದೆರಡು ಫೋಟೋ ತೆಗಿತೀನಿ, ನಿನಗೂ ಬೇಕಲ್ಲ. ನನ್ನ ಮಕ್ಳಿಗೆ photo shoot ಸರಿನೇ ಆಗೋಲ್ದು. ಅವ್ರಿಗೆ ಪೋಸ್ ಎಲ್ಲ ನಾನು ಹೇಳ್ಕೊಡ್ತೀನಿ ನೋಡ್ರಿ, ನಾನು ಯಾವ ಥರ ಹೇಳ್ಕೊಡ್ತೀನಿ ಅಂತೇಳಿ. ಗಾಗಲ್ ಹಾಕೋರಿ ವಾಪಸ್ಸ. ಅಲ್ಲಿ ಹೋಗು, ಅಲ್ಲಿ ಅಕ್ಕನಂತಕ್ಕೆ ಹೋಗಿ, ದಿದ್ದಿ ಅಂತಕ್ಕೆ ಹೋಗು. ಹ್ಞೂ ಹೋಗು, ಅದನ್ನ ಹಿಡ್ಕೊಂಡು ನಿಂದ್ರಿ ಇಬ್ರು, ಒಂದು ಸ್ವಲ್ಪ ಫೋಟೋ ತೆಗಿತೀನಿ ಬಾ. ಯಾರು ಬರ್ಬೇಕು?
ಟಾಟಾ ಮಾಡ ಅವ್ರಿಗೆ.
ಇಲ್ಲಿ ನಿಂತ್ಕೋ, ನೀನು ಇಲ್ಲಿ ನಿಂತ್ಕೋ, ಇಲ್ಲೇ ನಿಂದ್ರ. ಅಮ್ಮ ದೇವ್ರೆ, ಹಿಡ್ಕೊ ಒಂಚೂರು ಒಂಚೂರು ಹಿಡ್ಕೊ. ಅಯ್ಯೋ ಇಷ್ಟು ಹಿಡ್ಕೊ, ಇಷ್ಟು ಹಿಡ್ಕೋಲ. ಅಕ್ಕ ಹೆಂಗ್ ಹಿಡ್ಕೊಂಡ್ ನಿಂತಾಳ ನೋಡು, ಶಾಣೆ ಅಲ್ಲ. ಓ ಹಿಡ್ಕೊ ಹಿಡ್ಕೊ ಅಮ್ಮ, ಹಿಡ್ಕೋ. ಸಾಕಾ ಹೋಗುತ್ತೆ ತಿಕ್ಕಿ ಸಮಾನ ಅಂತರು ಏನ್ ವಿಡಿಯೋ ಆಗುದಿಲ್ಲ ಅಕ್ಕ. ಫ್ರೆಂಡ್ಸ್, ಒಂದು ಸ್ವಲ್ಪ ಮಟ್ಟಿಗಂತೂ photo shoot ಮಾಡೀವಿ. ಒಂದು ಭಾಳ ಫೋಟೋ ತೆಗ್ದಿಲ್ಲ, ಒಂದು 8-10 ಫೋಟೋ ಇಷ್ಟ ತೆಗ್ದೀವಿ. ಸೊ ಹೆಂಗೆ ಬರ್ತೈತೆ ಹಂಗೆ ತೆಗೆದು ಬಿಟ್ಟಿವಿ. ಇವ್ರೇನು ಸುಮ್ಮನೆ ಕುಂದ್ರಾರಲ್ಲ ಏನಲ್ಲ, ಸ್ವಲ್ಪ ನಮಗೂ ಸ್ಟೈಲ್ ಗೀಲ್ ಎಲ್ಲ ಬರಂಗಿಲ್ಲ. ಸ್ವಲ್ಪ ಆದಷ್ಟು ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಸ್ವಲ್ಪ ಹಿಂಗೆ ನಿಂದಿರುವ ಹಿಂಗೆ ನಿಂದಿರುವ ಅಂತ ಹೇಳ್ಕೊಟ್ಟು ಕೊಟ್ಟ ಅಲ್ಪ ಸ್ವಲ್ಪ photo shoot ಎಲ್ಲ ಮಾಡೀವಿ. ಈಗ ಅವನ್ನ ಹಾಕ್ತೀನಿ ನನ್ನ ಯಾವ ಥರ photo shoot ಮಾಡೀವಿ ಅಂತೇಳಿ. ಸೊ ಇವತ್ತು ನಾವು ಟಾಪಿಕ್ ಮಾತಾಡಬೇಕು ಫಾದರ್ಸ್ ಡೇ. ಫಾದರ್ಸ್ ಡೇ ಬಗ್ಗೆ ಇವತ್ತು ಫಾದರ್ಸ್ ಡೇ ಇಟ್ಕೊಂಡು ನಾನು ಮಾತಾಡಲಿಲ್ಲ ಅಂದ್ರೆ ನಾನು ದೊಡ್ಡ ಮುಟಾಳ್ತನ ಆಗ್ಬಿಡ್ತೈತಿ. ಸೊ ಅದಕ್ಕೆ ನನಗೆ ಜನ್ಮ ಕೊಟ್ಟ ಅಪ್ಪನ ಬಗ್ಗೆ ನಾನು ಮಾತಾಡಬೇಕು ಇವತ್ತು. ಸೊ ಅದಕ್ಕೋಸ್ಕರ ಇವತ್ತಿಗೆ ಕಂಟೆಂಟ್ ಇಲ್ಲ ಇಲ್ಲ ಅನ್ಕೋತಿದ್ನಿ. ಇವತ್ತು ಕಂಟೆಂಟ್ ಒಂದು ಒಳ್ಳೆ ಕಂಟೆಂಟ್ ಸಿಕ್ಕತಿ. ಇವತ್ತು ಮಾತಾಡಲಿಲ್ಲ ಅಂದ್ರೆ ನನ್ನಷ್ಟು ದಡ್ಡಿನ ಯಾರೂ ಇಲ್ಲ ಅಂತ ಅನ್ಕೋತೀನಿ. ಸೊ ಹಂಗಾಗಿ ನಮ್ಮಪ್ಪ ಅಂತಂದ್ರೆ ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ. ನನ್ನ ಸಣ್ಣಕ್ಕಿದ್ದಾಗಿಂತೂ ಭಾಳ ಕೇರ್ ಮಾಡಿ ಬೆಳೆಸ್ಯಾರ ನಿಜ ಹೇಳ್ಬೇಕಂತಂದ್ರೆ. ನನ್ನ ತಾಯಿಕ್ಕಿಂತ ಹೆಚ್ಚಾಗಿ ನಮ್ಮ ಅಪ್ಪನ ನನ್ನ ಕೇರ್ ಮಾಡಿದ್ದ, ನನ್ನ ನೋಡ್ಕೊಂಡಿದ್ದದು ಎಲ್ಲ ನಮ್ಮ ಅಪ್ಪನ.
ಏನಪ್ಪ ಅಂತಂದ್ರೆ ನಮ್ಮ ಅಪ್ಪಗೆ ಎಲ್ಲರೂ ಹೇಳ್ತಿದ್ರು, ಹಾಸ್ಪಿಟ್ಲೆಲ್ಲ ಜಾಸ್ತಿ ತೋರಿಸ್ತಿದ್ರು ನನ್ನ. ಅದಕ್ಕೋಸ್ಕರ ಸತ್ರ ಸಾಯಲ್ ಬಿಡು ಅಂತ ಹಿಂಗೆಲ್ಲ ಇದ್ರು. ಆದ್ರೆ ನಾನು ನಮ್ಮ ತಂದೆ ತಾಯಿಗೆ ಹೇಳ್ಬೇಕಂತಂದ್ರೆ 12 13 ವರ್ಷಕ್ಕೆ ಮಗಳಾಗಿ ಹುಟ್ಟಿದ್ನಿ ನಾನು. ಸತ್ರ ಸಾಯಲ್ ಬಿಡು ಅಂತ ಎಲ್ಲ ಜನ ಎಲ್ಲ ನಮ್ಮ ಅಪ್ಪಗೆ ಹೇಳ್ತಿದ್ರು. ಆದ್ರೆ ನಮ್ಮಪ್ಪ ನನ್ನ ಭಾಳ ಕೇರ್ ಮಾಡಿ ಎಲ್ಲ ದವಾಖಾನಿಗೆಲ್ಲ ತೋರಿಸಿ ಬದುಕಿಸ್ಯಾರ. ಸೊ ಅವ್ರನ್ನಂತರೂ ನನಗೆ ಮರೆಯೋಕ್ಕಾಗೋದೇ ಇಲ್ಲ ನಿಜ ಹೇಳ್ಬೇಕಂತಂದ್ರೆ. ಮತ್ತು ಹಂಗೆ ಹೇಳ್ಬೇಕಂತಂದ್ರೆ ಹಾಸ್ಪಿಟ್ಲಿಗೆಲ್ಲ ನಮ್ಮಪ್ಪ ಕರ್ಕೊಂಡು ಹೋಗೋದದು ನನಗೆಲ್ಲ ಗೊತ್ತೈತಿ. ಬಾಗಲಕೋಟೆ ಒಳಗೆ ಶಂಕರ್ ಪಾಟೀಲ್ ದವಾಖಾನೆ ಅಂತ ಐತಿ. ಸೊ ಈಗ ಸಕ್ರ ಹೋದ್ರೆ ನಾ ಇಷ್ಟು ದೊಡ್ಡಕ್ಕಾಗೀನಿ ಮತ್ತು ನನಗೊಂದು ಪಾಪು ಆಗೈತೆ ಅಂತಂದ್ರು ಡಾಕ್ಟರ್ ಸಕ್ರ ನಾನು ಇನ್ನೂ ಕೂನ ಹಿಡಿತಾನ. ಅಷ್ಟು ಫೇಮಸ್ ಆಗ್ಬಿಟ್ಟಿದ್ನಿ ನಾನಂತೂ ಆ ಹಾಸ್ಪಿಟ್ಲ್ ಒಳಗೆ. ಯಾಕಂದ್ರೆ ಬರೀ ಹೋಗುದ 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 ಮಾಡ್ತಿದ್ವಲ್ಲ, ಸೊ ಹಂಗಾಗಿ ಭಾಳ ಜಾಸ್ತಿ ಪರಿಚಯ ಆಗಿದ್ನಿ. ಸೊ ಈಗಾದರೂ ಹೋದ್ರೆ ನಾ ಚೈತ್ರ ಅನ್ನೋದಂತೂ ಅವ್ರು ಕಂಡು ಹಿಡಿತಾರೆ ಪಕ್ಕ ಅಂತ ಅನ್ಕೋತೀನಿ ನಾನು. ಸಂಜೀವಿನಿ ಹಾಸ್ಪಿಟ್ಲ್ ಅಂತ ಹೇಳಿ, ಅದಕ್ಕೆ ಇನ್ನೊಂದು ಹೆಸರು ಶಂಕರ್ ಪಾಟೀಲ್ ಅಂತ ಬಾಗಲಕೋಟೆ ಒಳಗೆ. ಮತ್ತು ಹೇಳ್ಬೇಕಂದ್ರೆ ನಮ್ಮಪ್ಪ ಅಲ್ಲಿ ಕರ್ಕೊಂಡು ಹೋಗ್ಬೇಕಂತಂದ್ರೆ ಈ ಥರ ಹೆಗಲ ಮ್ಯಾಗೆಲ್ಲ ಕುಂದ್ರಸ್ಕೊಂಡು ಅದನ್ನ ಕೊಡಿಸ್ಕೊತ ಇದನ್ನ ಕೊಡಿಸ್ಕೊತ ಹೋಗ್ತಿದ್ದ. ಆ ಹಾಸ್ಪಿಟ್ಲ್ ತೋರ್ಸೋದ ಒಂದು ದೊಡ್ಡ ಕಷ್ಟ ಆಗಿರ್ತೈತಿ ಮಿಡ್ಲ್ ಕ್ಲಾಸ್ family ಒಳಗೆ. ನಮ್ಮಪ್ಪ ಎಲ್ಲ ದಗ್ದ ಮಾಡಿ ನನಗೋಸ್ಕರ ಸಿಕ್ಕಾಪಟ್ಟೆ ರೊಕ್ಕ ಹಾಳು ಮಾಡ್ಯಾನ ಹಾಸ್ಪಿಟ್ಲ್ಗಂತೂ. ಏನಿಲ್ಲ ಅಂದ್ರು ಒಂದು 2-3 ಲಕ್ಷದ ತನಕ ಆದರೂ ದುಡ್ಡು ಹಾಕ್ಯಾನ. ಸೊ ಅವತ್ತು ಸುಮ್ಮ ಒಂಥರ ಈಗ ನಮ್ಮ ಲೈಫ್ ಕೆಟ್ಟದಾಗಿರ್ತೈತಿ, ಒಂದು ಸೈಡ್ ಕೆಟ್ಟದಾಗಿರ್ತೈತಿ, ಒಂದು ಸೈಡ್ ಚಲೋ ಇರ್ತೈತಿ. ಈ ಕೆಟ್ಟದಾಗಿರೋ ಲೈಫ್ನ ನೆನೆಸ್ಕೊಂಡ್ರೆ ನಮ್ಮಪ್ಪ ಅವತ್ತು ಸುಮ್ಮನೆ ಇಷ್ಟೆಲ್ಲ ದುಡ್ಡು ಹಾಕಿ ಉಳ್ಸ್ಕೊಬಾರ್ದಿತ್ತು, ಇಷ್ಟು ಕೆಟ್ಟ ಜೀವನ ನೋಡಕ್ಕೆ ಯಾಕಪ್ಪ ಉಳ್ಸ್ಕೊಂಡಾರ ಅಂತ ಹಿಂಗೆಲ್ಲ ಅನಿಸ್ತಿರ್ತೈತಿ. ಮತ್ತು ಇನ್ನೊಂದು ಒಳ್ಳೆ ಲೈಫ್ ನೋಡ್ಬೇಕಂತಂದ್ರೆ ಅಷ್ಟೆಲ್ಲ ದುಡ್ಡು ಹಾಕಿ ನನ್ನ ಬದುಕಿಸ್ಯಾರ ನಮ್ಮಪ್ಪ ನಮ್ಮವ್ವ. ಈಗ ಒಳ್ಳೆತನದಿಂದ ಜೀವನ ಮಾಡ್ಲಿಕ್ಕಂದ್ರೆ ನಾವು ಎಷ್ಟು ಮುಟ್ಟಾಳ್ರ ಅಂತ ಹಿಂಗೆಲ್ಲ ಅನಿಸ್ತಿರ್ತೈತಿ. ಭಾಳ ಕೇರ್ ಮಾಡ್ಯಾನ ನಮ್ಮಪ್ಪ ಅಂತೂ. ಬರೀ ಯಾವಾಗಲೂ ಹಾಸ್ಪಿಟ್ಲ್ ಒಳಗೆ ಅಡ್ಮಿಟ್ ಇರ್ತಿದ್ನಿ ನಾನು. ಸೊ ಹಂಗಾಗಿ ಎಲ್ಲ ಊಟ ಮಾಡ್ಸೋದಾಗ್ಲಿ ಎಲ್ಲ ಆಗಲಿ, ಈಗಾದ್ರೂ ಒಂದು ಊರಿಗೆ ಹೋದ್ರೆ ನನ್ನ ತಲೆನೋವು ಅಂತ ಮಕ್ಕೊಂಡ್ರೆ ತಲೆ ಹೊತ್ತೋದಾಗ್ಲಿ, ಕೈಕಾಲು ಹೊತ್ತೋದಾಗ್ಲಿ, ಹಾಸಿಗೆ ಹೊಚ್ಚೋದಾಗ್ಲಿ, ಸೊ ಇದನ್ನಂತೂ ಮರೆಯೋಕ್ಕಾಗೋದಿಲ್ಲ. ಈ ಥರ ಎಲ್ಲ ಮಾಡ್ತಿರ್ತಾರೆ. ಸೊ ನನಗಂತೂ ಈಗ ನಮ್ಮ ಅಪ್ಪನ ಬಗ್ಗೆ ಮಾತಾಡ್ಬೇಕಂತಂದ್ರೆ ಅಳುನ ಬರಾಕತ್ತೈತಿ. ಸೊ ನನ್ನ ಸಂಬಂಧ ಎಷ್ಟೋ ಮಂದಿ ಜೀವನ ಉಳ್ಸ್ಯಾನ ನಮ್ಮಪ್ಪ, ನನ್ನ ಮಗಳ ಜೀವನ ಹಾಳಾಗುತ್ತೆ. ಸಮ್ ಟೈಮ್ ಭಾಳ ಕೇರ್ ಮಾಡ್ತಿದ್ದ ನಮ್ಮಪ್ಪ. ಹಂಗೆ ಎಲ್ಲರೂ ನನ್ನ ಮಗಳಿಗೆ ಅನ್ಯಾಯ ಆಗಬಾರ್ದು ಅಂತ ಇರೋ ಬರೋರನ್ನೆಲ್ಲ ಅನ್ಯಾಯ ಮಾಡೋ ವ್ಯಕ್ತಿಗಳನ್ನೆಲ್ಲ ಕ್ಷಮಿಸಿ ಅವ್ರ ಜೀವ ಎಲ್ಲ ಉಳ್ಸ್ಯಾನ. ಸೊ ಅವ್ರು ಮತ್ತೆ ಅನ್ಯಾಯ ಮಾಡ್ಬೇಕಂತ ಅನ್ಯಾಯ ಮಾಡಿ ಹೋಗ್ಯಾರ, ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಗಿಲ್ಲ. ನಮ್ಮಪ್ಪನ ನನಗೆ ಇವತ್ತಿಗೂ ಧೈರ್ಯ.
ನಮ್ಮಪ್ಪ ಅಂದ್ರೆ ಜಾಸ್ತಿನೇ ಇಷ್ಟ ನನಗೆ. ಅದ್ರೊಳಗೆ ಅವ್ನ ಕಂಡ್ರೆ ಅಷ್ಟು ಭಯ ಐತೆ. ನಮ್ಗೆ ಎಲ್ಲಿ ಪ್ರೀತಿ ಜಾಸ್ತಿ ಇರ್ತದೆ ನೋಡು, ಅಲ್ಲಂತೂ ಜಾಸ್ತಿ ಭಯ ಇರುತ್ತೆ ಅಂತ ಅನ್ಕೋತೀನಿ ನಾನು. ನಮ್ಮ ಅಪ್ಪನ ಜೊತೆ ನಾ ಯಾವಾಗಲೂ ಫ್ರೆಂಡ್ಲಿ ಆಗಿರ್ತೀನಿ. ಒಂದು ಸಮ್ ಟೈಮ್ ಏನೋ ಒಂದು ದೊಡ್ಡ ದೊಡ್ಡ ವಿಷಯಗಳನ್ನ ಮಾತಾಡ್ಬೇಕಂತಂದ್ರೆ ಭಯ ಆಗ್ತಿರತ್ತೆ. ನಮ್ಮ ಅವ್ವನ ಜೋಡಿ ಯಾವಾಗಲೂ ಜಗಳ ಮಾಡ್ಕೊತಾ ಇರ್ತೀನಿ. ಆಕೆ ಮುಂದೆ ಯಾವುದೇ ವಿಷಯ ಆಗಲಿ ಶೇರ್ ಮಾಡ್ಕೊಳಕ್ಕಾಗಲಿ ಹೇಳ್ಕೊಳಕ್ಕಾಗಲಿ ಅಲ್ಲಿ ಏನೂ ಭಯ ಇರಂಗಿಲ್ಲ. ಭಯ ಕಾಣ್ಸುತ್ತೆ ಹೊರತು <laughs> ನಮ್ಮ ಅಪ್ಪ ನೋಡ್ರೆ ಪ್ರೀತಿ ಐತಿ, ಆದ್ರೆ ಅಷ್ಟು ಭಯನೂ ಐತಿ ನನಗೆ. ಸೊ ಹಂಗಾಗಿ ನಮ್ಮ ಅಪ್ಪನ ನನ್ನ ಪಾಲಿನ ಗಾಡ್ ಅಂತ ಹೇಳ್ಬೋದು ನಾನು. ಕೆಲವೊಂದು ಸಲ ಏನಾಗುತ್ತಂತಂದ್ರೆ ನಮ್ಮ ತಂದೆ ತಾಯಿಗೆ ನಾವು ಏನಾದರೂ ಹೇಳ್ಕೊಬೇಕಂತಿರ್ತೀವಿ, ಆದ್ರೆ ಹೇಳ್ಕೊಳಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಯಾವಾಗಾದರೂ ಏನಾದರೂ ವಿಡಿಯೋಗಳು ತಂದೆಗೆ ತಕ್ಕಂಥ ವಿಡಿಯೋಗಳು ಬಂದ್ರೆ, ತಾಯಿಗೆ ತಕ್ಕಂಥ ವಿಡಿಯೋಗಳು ಬಂದ್ರೆ ಸೇವ್ ಮಾಡಿ ಇಟ್ಕೋತಿರ್ತೀವಿ, ಸ್ಟೇಟಸ್ ಹಾಕ್ಬೇಕತ್ತೀವಿ. ಆದ್ರೆ ಅದನ್ನು ಅವರಿಗೆ ಡೆಡಿಕೇಟ್ ಮಾಡ್ತೀವಿ, ಅರ್ಪಿಸ್ತೀವಿ ಖರೆ. ಆದ್ರೆ ಹಿಂಗಿಂಗೆ ಅಂತೇಳಿ ಅವರಿಗೆಲ್ಲ ಹೇಳ್ಕೊಳಕ್ಕೆ ಆಗ್ತಿರಂಗಿಲ್ಲ. ಸೊ ಅದಕ್ಕೋಸ್ಕರ ನಾನು ಇವತ್ತು ನನ್ನ ವಿಡಿಯೋ ಮೂಲಕ ನಮ್ಮ ಅಪ್ಪ ಅಂತರೂ ನನ್ನ ರಿಯಲ್ ಲೈಫ್ ಹೀರೋ ಅಂತ ಹೇಳ್ಬೋದು. ನನ್ನ ಫಸ್ಟ್ ಹೀರೋ ನಾವ. ಇವತ್ತಿನವರೆಗೂ ಜಾಸ್ತಿನ ಕೇರ್ ಮಾಡ್ತಾನೆ. ಅದಕ್ಕೋಸ್ಕರ ಎಂದೂ ಹೇಳೋಕ್ಕಾಗಿಲ್ಲ ನಮ್ಮ ಅಪ್ಪಗೆ I love you appa ಅಂತೇಳಿ. ನನ್ನ ಸ್ಟೇಟಸ್ ಹಾಕ್ತೀನಿ, ಏನೋ ಹಾಕ್ತೀನಿ, ಆದ್ರೆ ರಿಯಲ್ ಆಗಿ ಯಾವ ಮಕ್ಕಳು ಹಿಂಗೆ ಜಾಸ್ತಿ ಹೇಳಕ್ಕೆ ಮುಜುಗರ ಪಟ್ಕೋತಿರ್ತಾರೆ. ಇವತ್ತು ನಾನು ಹೇಳ್ಕೊತೀನಿ, ಜಾಸ್ತಿನೇ ಇಷ್ಟ ನಮ್ಮಪ್ಪ ಅಂತರೂ ನನಗೆ. ಜನ ಎಲ್ಲ ಅಷ್ಟೆಲ್ಲ ಹಾಸ್ಪಿಟ್ಲದು ಎಲ್ಲ ತೋರ್ಸಂತಲೇ ಸುಮ್ಮ ಅಷ್ಟು ರೊಕ್ಕ ಖರ್ಚು ಮಾಡಿ ಯಾಕೆ ಆಕಿನ ಬದುಕಿಸ್ಕೊಂಡೆ, ಈ ಥರ ಎಲ್ಲ ನನ್ನ ಲೈಫ್ ಒಳಗಂತೂ ಜಾಸ್ತಿನೇ ಮಾತಾಡ್ಯಾರ. ನಮ್ಮಪ್ಪ ಯಾವಾಗಲೂ ಅಂಥ ಜನರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಇವತ್ತು ಹಣ ಆಸ್ತಿ ಇಂಥದ್ದೆಲ್ಲ ಗಳಿಸ್ಕೊಬೋದು, ಮಕ್ಳನ್ನ ಗಳಿಸ್ಕೊಳಕ್ಕೆ ಆಗಂಗಿಲ್ಲ ಅಂತ ಈ ಥರ ಎಲ್ಲ ಮಾತಾಡಿ ನಮ್ಮನ್ನೆಲ್ಲ ಸೇವ್ ಮಾಡ್ಯಾನ. ಸೊ ನಾನು ಒಬ್ಬಾಕೆ ಅಲ್ಲ, ನಾಲ್ಕೈದು ಜನ ಮಕ್ಳಿಗಾದರೂ ಅಷ್ಟನ್ನು ಒಂದು ಮಗುಗೆ ಏನಾದರೂ ಕೊಡಿಸ್ಬೇಕಂದ್ರೆ ಹಿಂದೆ ಮುಂದೆ ಯೋಚನೆ ಮಾಡು. ಈ ಕಾಲದೊಳಗೆ ನಾಲ್ಕೈದು ಜನಕ್ಕೆ ಎಲ್ಲ ಥರ ಕೊಡಿಸ್ಬೇಕಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಈಗ ನನ್ನ ಒಬ್ಬಾಕಿನ ಮಟ್ಟಿಗೆ ಹಚ್ಚಾರ, ಇನ್ನು ನಾಲ್ಕು ಜನನೂ ಇನ್ನು ಸಣ್ಣ ಸಣ್ಣವ್ರು ಇದಾರ. ಸೊ ಕಷ್ಟ ಆಗುತ್ತೆ ಅವ್ರಿಗೆ, ನನಗೆ ಗೊತ್ತೈತಿ. ಇರುವಷ್ಟು ದಿನ ನಾವು ಕಷ್ಟಪಡ್ತೀವಿ ಅಂತ ಹಿಂಗೆ ಅನ್ಕೋತಾನ. ಒಂದೊಂದು ದಿನ ಊರಿಗೆಲ್ಲ ಹೋದಾಗ ಅವ್ನ ನೋಡ್ಬೇಕಂದ್ರೆ ನಾ ಕಷ್ಟ ಆಗ್ಬಿಟ್ಟಿರ್ತೈತಿ. ಯಾಕಂದ್ರೆ ಈಗಂತೂ ಅವ್ರಿಗೆ ಕೈ ಕಾಲು ನೋವು ಆತು, ಬೆನ್ನು ನೋವು ಆತು, ಸಿಕ್ಕಾಪಟ್ಟೆ ದುಡ್ದಾನ ನಮ್ಮಪ್ಪ ಅಂತೂ. ಇಟ್ಟಂಗಿ ಬಟ್ಟೆ ಇಂಥದ್ರಾಗ ಕೆಲಸ ಮಾಡ್ಯಾನ. ಆ ಇಟ್ಟಂಗಿ ಬಟ್ಟೆ ಮಾಲಕ್ರ ಸಕ್ರ ಅಷ್ಟು ಕ್ಲೋಸ್. ನಮ್ಮನ್ನ ಸಕ್ರ ಯಾವಾಗಾರ ಒಮ್ಮೊಮ್ಮೆ ಕೆಲ್ಸಕ್ಕದು ಕರ್ಕೊಂಡು ಹೋದಾಗ ನಿಮ್ಮಪ್ಪ ಎಷ್ಟು ಒಳ್ಳೆವ ಅದಾನ ಅಂತ ಇಷ್ಟೆಲ್ಲ ಹೇಳ್ತಿದ್ರು ಅವ್ರು ನಮ್ಗೆ. ಸೊ ಅವ್ರನ್ನ ನೋಡಿದ್ರೆ ನಮ್ಮಪ್ಪ ಇಷ್ಟೆಲ್ಲ ಫೇಮಸ್ ಅದಾನ ಅಂತ ಅನ್ಸುತ್ತೆ. ಇವತ್ತಿಗೂ ನಮ್ಮಪ್ಪನ ಹೆಸರು ಹೇಳಿದ್ರೆ ಯಾರಾದರೂ ದುಡ್ಡು ಇಸ್ಕೊಂಡು ಹೋಗೋಕ್ಕಾಗಲಿ ಏನಾಗಲಿ, ನಮ್ಮಪ್ಪಗೆ ಹೆಲ್ಪಿಂಗ್ ನೇಚರ್ ಅಂತೂ ತುಂಬ ಐತಿ. ಸೊ ಈ ಹೆಲ್ಪಿಂಗ್ ನೇಚರ ನಮ್ಮಪ್ಪನಿಂತ್ರನ ನನಗೆ ಬಂದಿದ್ದ. ಹೆಲ್ಪ್ ಮಾಡ್ತೀವಿ ಅಂದ್ರೆ ಸ್ವಲ್ಪ ಜನ ಮಿಸ್ಯೂಸ್ ಮಾಡ್ಕೊಂಬಿಡ್ತಾರೆ. ಸೊ ಅಂಥದ್ದು ಎಲ್ಲ ನನ್ನ ಲೈಫ್ ಒಳಗೆ, ನಮ್ಮಪ್ಪನ ಲೈಫ್ ಒಳಗೆ ಆಗೈತಿ. ಇವತ್ತು ಒಬ್ರ ಹೆಸರು ಹೇಳಿರ ರೊಕ್ಕ ಕೊಡ್ತಾರೆ ಅಂದಿಂದ ರೊಕ್ಕ ಇಸ್ಕೊಂಡಿರ್ತಾರೆ. ಆದ್ರೆ ತಕ್ಕ ಮಟ್ಟಿಗೆ ಆ ಸಮಯಕ್ಕೆ ತಕ್ಕಂಗೆ ಕೊಡ್ತಿರಂಗಿಲ್ಲ. ಹಂಗೆ ನಮ್ಮಪ್ಪಾಗ ಕೊಡಿಸ್ತಿದ್ದ ನಮ್ಮಪ್ಪ ಎಲ್ಲರಿಗೂ ರೊಕ್ಕ ಕೊಡಿಸ್ತಿದ್ದ. ಆದ್ರೆ ಕೊಡ್ಸಿದಾರೆಲ್ಲ ಒನ್ ಟೈಮಿಗೆ ಹಿಂಗೆ ಕೊಡಿಸ್ತಿದ್ದಿಲ್ಲ. ಸೊ ಹಿಂಗಾಗಿ ಅದ್ರ ಸಂಬಂಧ ನಮ್ಮ ಮನ್ಯಾಗೆಲ್ಲ ಮತ್ತೊಬ್ರಿಂತ್ರನ ಜಗಳ ಆಕ್ಕಿತ್ತು. ಯಾರಿಗೋ ಹೆಲ್ಪ್ ಮಾಡಕ್ಕೆ ಹೋಗಿ ನಮ್ಮ ಖುಷಿನ ನಾವು ಕಳ್ಕೊತಿದ್ವಿ ಅಂತ ಅನ್ಕೋತೀನಿ ನಾನು. ಇನ್ಮ್ಯಾಗ ಇಂಥ ಕೆಲಸ ಮಾಡಬೇಡಪ್ಪ ಅಂತೇಳಿ ಇವಾಗ ಕೊಡ್ಸೋದು ತಗೋದು ಎಲ್ಲ ಬಿಟ್ಬಿಟ್ಟ ನಮ್ಮಪ್ಪ. ಮನೆ ಸಂಸಾರ ತುಗ್ಸೋದ ಒಂದು ದೊಡ್ಡ ಸವಾಲು ಆಗ್ಬಿಟ್ಟೈತೆ ನಮ್ಮಪ್ಪಗಂತೂ. ಏನೋ ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಆಗ ಈಗ ಎಂಥ ದುಡ್ಡು ಬರ್ತಾವೆ, ಕೆಲ್ಸಕ್ಕಂತೂ ಹೋಗಕ್ಕೆ ಆಗವಲ್ದು ನಮ್ಮ ಅಪ್ಪಗಂತೂ. ಮನ್ಯಾಗ ಹೊಲ ಮನ್ಯಾಗ ಜಾಸ್ತಿ ಕೆಲಸ ಮಾಡ್ತಾನೆ. ಇವತ್ತಿನವರೆಗೂ ಹೊಲ ಮನ್ಯಾಗ ಕೆಲಸ ಮಾಡ್ತಾನಂದ್ರೆ ಅವಂಗೆ ಏಜ್ ಸಿಕ್ಕಾಪಟ್ಟೆ ಆಗೈತಿ. ಎಲ್ಲರೂ ನಮಗೆ ಅಂತಿರ್ತಾರೆ, ನಿಮ್ಮ ಅಜ್ಜ ಅನ ನಿಮ್ಮ ಅಜ್ಜ ಅನ ಅಂತ ಹಿಂಗೆ ಅಂತಿರ್ತಾರೆ. ನಾ ಸಾಲಿಗೆ ಹೋಗುವಾಗ ಆದರೂ ಅಷ್ಟೇ. ಸೊ ಅವರಿಗೆ ಜಲ್ದಿ ಮಕ್ಕಳಾಗಿಲ್ಲ, ಮತ್ತು ಅದ್ರೊಳಗೆ ಜಾಸ್ತಿ ದುಡ್ದಾರ ಅವ್ರು ಕಷ್ಟಪಟ್ಟು, ಅಷ್ಟು ಕಷ್ಟಪಟ್ಟು ದುಡ್ದಾರಂದಲೇ ಅವ್ರ ತಲ್ಯಾನ ಕೂದಲದು ಎಲ್ಲ ಹೋಗ್ಬಿಟ್ಟಾವ. ಹಂಗಾಗಿ ಜನ ನನಗೆ ಅಂತಿರ್ತಾರೆ ನಿಮ್ಮ ಅಜ್ಜನ ಅಂತೇಳಿ. ನನ್ಗೆ ಹಂಗಂದ್ರೆ ಭಾಳ ಸಿಟ್ಟು ಬರ್ತಿರ್ತೈತೆ ನಿಜ ಹೇಳ್ಬೇಕಂತಂದ್ರೆ. ನಮ್ಮಪ್ಪ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಇರ್ಲಿ ಬಿಡು ಏನೋ ಅಂದಾರ ಅನ್ನೋ ಅಲ್ರಕ್ಕ ಅಂತ ಈ ಥರ ಎಲ್ಲ ಹೇಳ್ತಿದ್ದು ನಮ್ಮಪ್ಪ. ಸೊ ಹಂಗೆ ಬೇರೆ ಯಾರಾರು ಏನರ ಅಂದ್ರೆ ನನಗೆ ಅರಗಿಸ್ಕೊಳಕ್ಕೆ ಆಗಂಗಿಲ್ಲ. ನಮ್ಮ ತಂದೆ ತಾಯಿಗಾತು ನಮ್ಮ family ಗಾತ ಅಂದ್ರೆ ನನಗೆ ಅರಗಿಸ್ಕೊಳಕ್ಕೆ ಆಗಂಗಿಲ್ಲ. ಹಾಗಾಗಿ ಏನೂ ಅನ್ಕೊಡೋದಿಲ್ಲ ನಾನು. ಸೊ ಈಗಾದರೂ ನಮ್ಮ ಅಪ್ಪರಿಗೆ ಏಜ್ ಜಾಸ್ತಿ ಆದಾರ ಥರನ ಕಾಣಿಸುತ್ತೆ. ಆದ್ರೆ ಮತ್ತು ಹೊಲ ಮನ್ಯಾಗ ಆತು ಕೆಲಸ ಜಾಸ್ತಿನ ಮಾಡ್ತಾರೆ. ಹರೇದ ಕಾಲ್ದಾರ ಹೆಂಗೆ ಮಾಡ್ತಾರೆ ನೋಡು, ಅಷ್ಟು ಚಲೋತಂಗ ಕೆಲಸ ಮಾಡ್ತಾನೆ ನಮ್ಮಪ್ಪ ಅಂತರು. ಹಾಂ, ಹೇಳ್ಬೇಕಂದ್ರೆ ಊರಾಗ ಒಂದು ಸ್ವಲ್ಪ ಜನ ಯುವಕರು ಇರ್ತಾರಲ್ಲ, ಈಗ ರೈತ್ರು ಆಗ್ತಿರ್ತಾರೆ, ಈಗ ಹೊಲಕ್ಕೆ ಅದು ಹೊಲ್ದಾಗ ಏನಾರ ಕೆಲಸ ಮಾಡ್ತಿರ್ತಾರೆ, ಅಂಥವ್ರೆಲ್ಲ ನೀ ಹೆಂಗೆ ಬೆಳೆಸಿ ಕಬ್ಬು, ಇಷ್ಟು ಚಲೋ ಕಬ್ಬು ಬಂದೈತೆ ನಿಂದು ಅಂತ ಹಿಂಗೆಲ್ಲ ನಮ್ಮ ಹೊಲಕ್ಕೆ ಬಂದು ಯಾವ್ಯಾವ ಗೊಬ್ಬರ ಹಾಕ್ತೀಯಪ್ಪ ಅಂತ ಕೇಳಿ, ಯಾವ ಎಣ್ಣೆ ಹೊಡಿತಿ, ಹೆಂಗೆ ಎಷ್ಟು ತಿಂಗ್ಳಿಗೆ ಏನು ಗಳೆ ನೇಗಿಲ ಇಂಥದ್ದು ಏನೇನು ಮಾಡ್ತಿ ಅಂತ ರೈತ್ರ ಬಗ್ಗೆ ಏನೇನು ಐತೆ ನೋಡಿರಿ ಜನ ಎಲ್ಲ ಬಂದು ಕೇಳ್ತಿರ್ತಾರೆ. ನಮ್ಗೊಂಥರ ಖುಷಿ ಆಕ್ಕಿರ್ತೈತೆ, ನಮ್ಮಪ್ಪ ಒಬ್ಬ ದೊಡ್ಡ ರೈತ ಅಂತ ಹೇಳ್ಕೊಳಕ್ಕಂತೂ ಹೆಮ್ಮೆ ಅನ್ಸುತ್ತೆ. ಕಷ್ಟಪಟ್ಟು ಮಾಡ್ತಾನೆ, ಅದಕ್ಕೋಸ್ಕರ ಬೆಳೆ ಚಲೋ ಬರ್ತೈತಿ. ಸೊ ಈ ಕಷ್ಟಪಟ್ಟು ಮಾಡೋದ್ರಾಗ ನಾವು ಹೊಲಕ್ಕೆ ಎಷ್ಟು ಹಾಕ್ತೀವಿ ನೋಡಿರಿ ಅಷ್ಟು ನಮಗೆ ಚಲೋತಂಗ ಫಲ ಸಿಗ್ತದೆ ಅಂತ ಅನ್ಕೋತೀನಿ. ನಮ್ಮಪ್ಪ ಭಾಳ ಅಂದ್ರೆ ಭಾಳ ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ. ಒಂದೊಂದು ಸಲ ಹೊಳದಂಡಿ ಹೋಗ್ತಿರ್ತಾನೆ ನಮ್ಮಪ್ಪ, ಆವಾಗ ಸಕ್ರ ನನಗೆ ಜಾಸ್ತಿನ ಭಯ ಆಗ್ತಿರ್ತೈತಿ. ಹೊಳದಂಡಿ ಹೋಗುವಾಗ ಸಕ್ರ ನಾನು ಎಷ್ಟೋ ಸಲ ರಾತ್ರಿ ಎದ್ದು ನಮ್ಮಪ್ಪನ ಜೊತೆ ಹೊಳದಂಡಿ ಹೋಗೀನಿ. ಯಾಕಂದ್ರೆ ಭಯ ಜಾಸ್ತಿ ಆಗ್ತಿರ್ತೈತೆ, ಅಲ್ಲಿ ಮೊಸಳೆ ಇರ್ತಾವೆ, ಏನೋ ಹಾವಾಗಲಿ ಏನೋ ಆಗಲಿ ಏನರ ಬಂದು ಏನರ ಆದ್ರೆ ಅದು ಹಿಂಗೆ ಅಂದ್ಕೊಂಡು ಭಯ ಆಗ್ತದೆ. ನಮ್ಮ ಅಪ್ಪನ ಒಬ್ಬನ ಎಲ್ಲಿ ಕಳ್ಸೋಕೆ ಇಷ್ಟನ ಪಡ್ತಿದ್ದಿಲ್ಲ ನಾನು. ಸೊ ಇವತ್ತು ಅಂಥದ್ದೆಲ್ಲ ಬಿಟ್ಟು ಇಲ್ಲಿ ಹೆಂಗದೀನಪ್ಪ ಅಂತ ನನಗೆ ಗೊತ್ತಿಲ್ಲ. ನಾ ಗಂಡನ ಮನೆಗೆ ಎಲ್ಲ ಹೆಣ್ಮಕ್ಳು ಹಣೆ ಬರನ ಇಷ್ಟ ಇರ್ತೈತಿ. ಅಲ್ಲಿ 20 ವರ್ಷ ಗಂಟ್ಲೆ ತಂದೆ ತಾಯಿ ಜೊತೆ ಬೆಳೆದ ಇನ್ನು ಮುಂದಿಂದೆಲ್ಲ ಜೀವನ ಗಂಡನ ಮನ್ಯಾಗ ಅವ್ರನ್ನ ಮರೆಯೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ನಮ್ಮಪ್ಪ ನಮ್ಮವ್ವನ ಮರ್ತು ಇಲ್ಲದೀನೀಗ. ಸೊ ಯಾವಾಗಾರ ಊರಿಗೆ ಹೋಗಿರ್ತೀವಿ, ಖುಷಿ ಅನ್ಸುತ್ತೆ ಅವ್ರನ್ನ ನೋಡಿದ್ರೆ. ಇನ್ನಕ್ಕಾದ್ರೂ ನಮ್ಮಪ್ಪ ಕಷ್ಟಪಡಾಕತ್ತಾನಲ್ಲ ಅನ್ನೋದು ನೋಡಿದ್ರೂ ಒಂದು ದೊಡ್ಡ ಬೇಜಾರು. ಸೊ ಅವಂಗ ಇನ್ನೂ 3 ಜನ ಅದಾರ, ಚಲೋ ಒಬ್ಬ ಅಳಿಯ ಸಿಗಲಿ, ಅವ್ರನ್ನೂ ಚಂದಾಗೆ ನೋಡ್ಕೊಲಿ ಅಂತ ಕೇಳ್ಕೊತೀನಿ. ನಮ್ಮ ತಮ್ಮ ಅದಾನ ನೋಡ್ಕೊಳಕ್ಕೆ, ಆದ್ರೆ ಇನ್ನೂ ಭಾಳ ಸಣ್ಣವ ಅದಾನ. ಅವಂಗ ಯಾರಾರು ನೋಡ್ಕೋಬೇಕು, ಅಷ್ಟು ಸಣ್ಣವ ಅದಾನ. ಸೊ ಹಂಗಾಗಿ 3 ಮಂದಿ ಒಳಗಾದರೂ ಯಾರಾದರೂ ನೋಡ್ಕೊಳ್ಳೋಂಥ ಒಬ್ಬ ಚಲೋ ಅಳಿಯ ಸಿಗಲಿ ಅಂತ ಕೇಳ್ಕೊತೀನಿ ನಾನಂತೂ. ನಮ್ಮ ತಂಗಿಯಾರಿಗಾದರೂ ಅಷ್ಟು ಆಸೆ ಐತಿ, ನಮ್ಮೊಳಗೆ ಯಾರಾದರೂ ಒಬ್ರು ನಮ್ಮವ್ವ ನಮ್ಮ ಅಪ್ಪನ ನೋಡ್ಕೋಬೇಕು ಅಂತ ಹಿಂಗೆಲ್ಲ ಆಸೆ ಐತಿ. ನಮಗೂ ಐತಿ, ನೋಡ್ಬೇಕು. ಅದಾದ್ರೆ ಅಂತೂ ಭಾಳ ಚಲೋನ ಆಗುತ್ತೆ. ಅವ್ರ ಜೊತೆ ಇವ್ರ ಜೊತೆ ಎಲ್ಲರನ್ನೂ ಚಲೋ ತಗೊಂಡು ನೋಡ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ ಐತಿ. ಸ್ಕೂಲ್ಗೆಲ್ಲ ಹೋಗ್ಬೇಕಂತಂದ್ರೆ ನನಗೆ ಬ್ಯಾಗ್ ಕೂಡ ನೆಗ್ತಿದ್ದಿದ್ದಿಲ್ಲ, ಅಷ್ಟು ವಜ್ಜಿರ್ತಿತ್ತು ಬ್ಯಾಗ್. ಸೊ ಹಂಗಾಗಿ ನನ್ನ ಸ್ಕೂಲಿಗೆ ಸಕ್ರ ನಮ್ಮ ಅಪ್ಪನ ಬಿಟ್ಟು ಬರ್ತಿದ್ದೆ. ಎಲ್ಲ ಹುಡುಗಿಯರು ನಡ್ಕೋತ ಎಲ್ಲ ಹೋಗ್ತಿದ್ರು, ಆದ್ರೆ ನಾನು ಮಾತ್ರ ಯಾವಾಗಲೂ ನಮ್ಮ ಅಪ್ಪನ ಗಾಡಿ ಮ್ಯಾಗ ಹೋಗ್ತಿದ್ನಿ. ಬರುವಾಗೇನೋ ನಡ್ಕೋತ ಬರ್ತಿದ್ನಿ. ಸೊ ಅಲ್ಲಿ ಬರುವಾಗ ನಡ್ಕೋತ ಬಂದ್ರೂ ಅಲ್ಲಿ ಆದರೂ ನಮ್ಮಪ್ಪ ಹೇಳಿದ್ದ, ಅಲ್ಲಿ ಯಡಳ್ಳಿ ಒಳಗೆ ನಾನು ಸ್ಕೂಲ್ ಕಲಿತಿದ್ನಿ, ನಮ್ಮ ಅಪ್ಪ ಅಂತೂ ಜಾಸ್ತಿನ ಫ್ರೆಂಡ್ಸ್ ಅದಾರ ಅಲ್ಲಿ. ಅವ್ರಿಗೆ ಸಕ್ರ ಹೇಳಿದ್, ನನ್ನ ಮಗಳು ಬುಕ್ಕ ಇಟ್ಟು ಹೋಗ್ತಾಳೆ ಇಲ್ಲೇ ಅಂಥೇಳಿ. ನನಗೆ ಹೀಗಾಗಿ ವಜ್ಜೆ ಹೊತ್ಕೊಂಡು ಹೋಗೋಕೆ ಆಗ್ಲಾರ್ದಕ್ಕೆ ಹೋಮ್ವರ್ಕ್ ಸಕ್ರೆ ಜಾಸ್ತಿ ಮಾಡ್ತಿದ್ದಿದ್ದಿಲ್ಲ ನಾನಂತೂ. ಎಲ್ಲ ಬುಕ್ಕ ಅಲ್ಲೇ ಇಟ್ಟು ಒಂದು ಎರಡು ಬುಕ್ಕ ತೊಗೊಂಡು ಮನೆಗೆ ಬರ್ತಿದ್ನಿ. ಬೇಕಾಗಿದ್ದು ಅಟ್ ಅವ್ರ ಮನೆಗೆ ಹೋಗೋದು, ತೊಗೊಳೋದು, ವಾಪಸ್ ಸ್ಕೂಲಿಗೆ ಹೋಗೋದು ಅಲ್ಲೇ. ಮತ್ತು ಬರೆಯೋದು ಓದೋದು ಆದಿಂದ ವರ್ಕ್ ಬುಕ್ ಆಯ್ತು, ಪುಸ್ತಕಗಳಾಯ್ತು, ಎಲ್ಲ ಅಲ್ಲೇ ಇಟ್ಟು ಮತ್ತು ಮನೆಗೆ ಹೋಗೋದು. ಈ ಥರ ಬೇಕಾಗಿದ್ದು ತೊಗೊಂಡು ಹೋಗೋದು ಬರೋದು ಎಲ್ಲ ಅಲ್ಲೇ ಈ ಥರ ಮಾಡ್ತಿದ್ನಿ. ಸೈಕಲ್ ಬಂದಿಂದ ಒಂದು ಸ್ವಲ್ಪ ಬುಕ್ಸ್ಗಳನ್ನೆಲ್ಲ ಜಾಸ್ತಿ ತೊಗೊಂಡು ಹೋಗಕ್ಕೆ ಶುರು ಮಾಡೀನಿ. ಅಲ್ಲಿವರೆಗೆ ನಮ್ಮ ಅಪ್ಪನ ನಾನು ಬಿಡೋದು ಅದು ಮಾಡ್ತಿದ್ದೆ. ಮನೆಗೆ ಹೋಗಿ ಕುಂತ್ರ ಅದು ಆತು, ಬೇಸ್ರ ಆಗಿರ್ತೈತೆ ನನಗೆ. ಅದು ಎರಡು ಬುಕ್ಕ ಹೊತ್ಕೊಂಡು ಹೋಗಾಕ ಬೇಸ್ರ ಆಗಿರ್ತಿತ್ತು. ಹೋಗಿ ಕಾಟ ಮ್ಯಾಗ ಡಬ್ ಮಕ್ಕೊಂದು ಬಿಡ್ತಿದ್ನಿ ಬೇಸ್ರಾಗಿ. ಆವಾಗೂ ಬಂದು ನಮ್ಮ ಅಪ್ಪ ಎಷ್ಟೋ ಸಲ ನನ್ನ ಕೈ ಕಾಲು ಒತ್ತ್ಯಾನ, ಭಾಳ ಕೇರ್ ಮಾಡ್ತಿದ್ದ. ಪ್ರೆಗ್ನೆಂಟ್ ಟೈಮ್ದೊಳಗೆ ನನ್ನ ಗಂಡ ನನ್ನ ಜೊತೆಗೆ ಇದ್ದಿದ್ದಲ್ಲ, ಆದ್ರೆ ನಮ್ಮ ತಂದೆ ತಾಯಿ ಎಲ್ಲ ಜೊತೆಗೆ ಇದ್ರು. ಅವತ್ತು ನಮ್ಮ ಅವ್ವನೂ ಜಾಸ್ತಿ ಕೇರ್ ಮಾಡಿಲ್ಲ ನಾ ಹೇಳ್ಬೇಕಂತಂದ್ರೆ. ಆಕೆ ಮಕ್ಕೊಂದು ಬಿಟ್ಟಿದ್ದಳು, ಜಾಸ್ತಿ ಕೇರ್ ಮಾಡಿಲ್ಲ ನಮ್ಮವ್ವ ಅವತ್ತು ನನ್ನ. ನಮ್ಮಪ್ಪ ಅವತ್ತು ಭಾಳ ಕೇರ್ ಮಾಡಿದ. ಜಾಸ್ತಿ ಅಡ್ಡಾಡಕತ್ತಾಳಂತೆ ಅವನೇ ಎಲ್ಲ ಬಿಸ್ನೀರು ಕಾಸಿ ಅದೇನೇನೋ ನಡ್ದ್ಮ್ಯಾಗ ಹಾಕ್ತಾರೆ ನೋಡಿರಿ, ಆ ಥರ ಎಲ್ಲ ನಮ್ಮ ಅಪ್ಪನ ಎಲ್ಲ ನಮ್ಮವ್ವಾಗ ಹೇಳಾಕತ್ತಿದ್ದ. ಬಿಸ್ನೀರು ಕಾಸಕದು ಎಲ್ಲ ಅವನೇ ಇಟ್ಟಿದ್ದ. ಹಂಗೆ ರಾತ್ರಿ ಐತೆ ಅನ್ನೋದು ಗೊತ್ತಿಲ್ಲಾರ್ದ ಹೋಗಿ ತೆಂಗಿನಕಾಯಿ ಎಲ್ಲ ಒಡೆದ ನೀರು ಎಳ್ನೀರು ಅದು ಹೀಗೆಲ್ಲ ಕೊಡಾಕತ್ತಿದ್ದ. ಅವ್ನು ನೋಡಿದ್ರೆ ಎಲ್ಲ ಪ್ರೀತಿ ಎಲ್ಲ ಸುಳ್ಳು, ತಂದೆ ತಾಯಿ ಪ್ರೀತಿ ಅಷ್ಟೇ ಖರೆ ಅಂತ ಅನ್ಕೋತೀನಿ ನಾನಂತೂ. ಅದ್ರಾಗ ತಂದೆ ಅಂತಂದ್ರೆ ಅವ್ರ ಪ್ರೀತಿ ಯಾರಿಗೆ ಸರಿಸಾಟಿನೇ ಇಲ್ಲ ಅವ್ರ ಪ್ರೀತಿಗೆ. ನನಗಂತೂ ಹಂಗಾಗಿ ಅವತ್ತು ನಮ್ಮಪ್ಪ ಇದ್ದಿರ್ಲಿಕ್ಕ ನನ್ನ ಡೆಲಿವರಿ ಹೆಂಗೆ ಆಗ್ತಿತ್ತೋ ಗೊತ್ತಿಲ್ಲ. ಅವ ಹೇಳಕ್ಕೆ ಸರಿಯಾಗಿ ಎಲ್ಲ ಆಂಬುಲೆನ್ಸಿಗೆ ಫೋನ್ ಮಾಡಿದ್ದು ಅದು ಇದು ಭಾಳ ನಾ ಎಷ್ಟು ತ್ರಾಸು ಮಾಡ್ಕೋತೀನಿ ನೋಡು, ನನ್ನ ಡಬ್ಬಲ್ ತ್ರಾಸು ನಮ್ಮಪ್ಪ ಮಾಡ್ಕೊಂಡಿದ್ದ. ಅದಕ್ಕೆ ನಮ್ಮವ್ವ ಅಂತಿರ್ತಾಳೆ, ನೀ ಅಂತೂ ಬರೀ ನಿಮ್ಮ ಅಪ್ಪನ ಮಾತು ಕೇಳು, ನಿಮ್ಮ ಅಪ್ಪ ಯಾವಾಗಲೂ ನೀ ಹೇಳ್ದಂಗೆ ನಿನ್ನ ಆಟಕ್ಕೆ ಅವ ಕುಣಿತಾನ, ಅವನ ಆಟಕ್ಕೆ ನೀ ಕುಣಿ, ನಿಮ್ಗೇನು ನಾವು ಬೇಕು ಬೇಕು ಸಾಕು ಸಾಕು ಹಿಂಗೆ ಅಂತಿರ್ತಾಳೆ. ನನಗೆ ಕರೆ ಅಂದ್ರೆ ನನಗೆ ನಮ್ಮವ್ವನೂ ಬೇಕು, ನಮ್ಮ ಅಪ್ಪನೂ ಬೇಕು. ಅದ್ರೊಳಗೆ ಜಾಸ್ತಿ ಇಷ್ಟ ಅಂದ್ರೆ ನಮ್ಮಪ್ಪ, ನಮ್ಮ ಅಪ್ಪನ ಮಗಳು ನಾನು ಜಾಸ್ತಿ ಅವನ ಮ್ಯಾಗ ಪ್ರೀತಿ ನನಗೆ. ಅವತ್ತು ಎಲ್ಲರ್ಗೆ ಫೋನ್ ಮಾಡಿ ಬೇಗ ಬೇಗ ಎಲ್ಲ ಆಂಬುಲೆನ್ಸ್ ಕರೆಸಿ ಆಶಾ ಕಾರ್ಯಕರ್ತರನ್ನ ಕರ್ಕೊಂಬಂದು ನಾರ್ಮಲ್ ಡೆಲಿವರಿ ಆಯ್ತು ನನಗೆ. ಸಮಯಕ್ಕೆ ಸರಿಯಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನಾರ್ಮಲ್ ಡೆಲಿವರಿ ಆಯ್ತು. ಅವನು ನಮ್ಮಪ್ಪನ ಬೇಜಾರು ಮಾಡ್ಕೊಂಡಾನ. ಆದ್ರೆ ನನ್ನ ಮಗಳು ಬಂದಿದ ನಂತರ ಜಾಸ್ತಿನೇ ಖುಷಿ ಆಗ್ಯಾನ ನಮ್ಮಪ್ಪ ಅಂತೂ, ನನಗೊಂದು ಮೊಮ್ಮಗಳು ಬಂತಂತೇಳಿ. ಮೊಮ್ಮಕ್ಳನ್ನ ಕಾಣುವ ವಯಸ್ಸಿನಾಗ ಅವ್ರು ಮಕ್ಳ ಕಂಡಾರ, ಅದಕ್ಕೋಸ್ಕರ ನನ್ನ ಮಗಳ ಮ್ಯಾಗತ್ರ ಜಾಸ್ತಿನ ಪ್ರೀತಿ ಅವ್ರಿಗೆ. ಅಂದ್ರೆ ಏನಪ್ಪ ಅಂತಂದ್ರೆ ಮೊಮ್ಮಕ್ಳು ಆಗ್ಬೇಕಾಗಿದ್ದ ಏಜ್ ಒಳಗೆ ಮಕ್ಳು ಹುಟ್ಟಾಕತ್ತಾರ ಅವರಿಗೆ. ನಾನು 12 ವರ್ಷಕ್ಕೆ ಹುಟ್ಟಿನಂದ್ರೆ ನಮ್ಮ ತಂಗಿಯರು 5-5 ವರ್ಷಕ್ಕೊಮ್ಮೆ, 5 ವರ್ಷಕ್ಕೆ ನನ್ನ ತಂಗಿ ಹುಟ್ಟಾಳ ಒಬ್ಬಾಕಿ, ಅಕ್ಕಿ ಮ್ಯಾಗ 5 ವರ್ಷಕ್ಕೆ ಒಬ್ಬಾಕಿ, ಅಕ್ಕಿ ಮ್ಯಾಗ 2 ವರ್ಷಕ್ಕೆ ಒಬ್ಬಾಕಿ, ಮತ್ತು ಅಕ್ಕಿ ಮ್ಯಾಗ 2 ವರ್ಷಕ್ಕೆ ಒಬ್ಬ, ಹಿಂಗೆ 5 ಮಂದಿ ಭಾಳ ಗ್ಯಾಪ್ ಬಿಟ್ಟು ಬಿಟ್ಟು ಮಕ್ಕಳು ಸಕ್ರ ಗ್ಯಾಪ್ ಬಿಟ್ಟು ಬಿಟ್ಟು ಜಾಸ್ತಿ ಆಗಿದ್ರಿಂದ ಮೊಮ್ಮಕ್ಳನ್ನ ಕಾಣೋ ಏಜ್ನ್ಯಾಗ ಮಕ್ಳು ನಮ್ಮ ಏಜಿನ ಮೊಮ್ಮಕ್ಳು ಇರ್ಬೇಕಿತ್ತು ಅವ್ರಿಗೆ. ಈಗ ಕರೆ ಹೇಳ್ಬೇಕಂದ್ರೆ ಏನು ಮಾಡೋದು, ಹಣೆ ಬರಹ ಅವರಿಗೆ ಈಗ ಮಕ್ಕಳೆಲ್ಲ ಆಗ್ಯಾವ. ಹಂಗಂತೆ ಜನ ಹೆಂಗೆ ನೋಡ್ಕೋತಾರ ಅಂತ ಗಾಬರಿಯಾಗಿ ನೋಡ್ತಾರೆ. ಸೊ ಜನ ಗಾಬರಿ ಆಗೋದು ಅವಶ್ಯಕತೆನೇ ಇಲ್ಲ. ನಮ್ಮಪ್ಪ ನಮ್ಮವ್ವ ನಮ್ಮನ್ನು ಚಂದಾಗೇನ ನೋಡ್ಕೊಂಡಾರ ಅಂತ ಹೇಳ್ತೀನಿ ನಾನು. ಮತ್ತು ಹಂಗೆ ಹೇಳ್ಬೇಕಂತಂದ್ರೆ ಕೇಳಿದ್ದಕ್ಕಂತೂ ಯಾವಾಗಲೂ ಎಸ್ ಅಂತ ಎಲ್ಲ ಮುಂದಿಡೋದು ತಂದೆ ತಾಯಿ. ನಾವು ಕೇಳಿದ್ದಕ್ಕೂ ಎಲ್ಲ ನಮ್ಮ ತಂದೆ ತಾಯಿ ಭಾಳ ಚಲೋ ತಂಗ ರೆಸ್ಪಾನ್ಸ್ ಮಾಡಿ ಒಂದು ಲೆಕ್ಕಕ್ಕೆ ಅದಾರ. ಬಡತನ ಅಂತಂದ್ರೆ ಭಾಳ ಅಷ್ಟು ಕಿತ್ತು ತಿನ್ನೋ ಬಡತನ ಏನಿಲ್ಲ. ತಮಗಿಲ್ಲ ಅಂತಂದರೂ ನಮಗೆ ಉಪವಾಸ ಅಂತೂ ಕೆಡ್ಸಂಗಿಲ್ಲ. ನಮಗೇನಾದರೂ ಕೊಡಿಸೇ ಕೊಡಿಸ್ತಾರೆ, ನಮಗೇನಾದರೂ ತಿನ್ನಿಸೇ ತಿನ್ನಿಸ್ತಾರೆ. ಹೆಣ್ಮಕ್ಳಂತೆ ಅವ್ರಿಗೆ ಮಾಡುವಂಥದ್ದನ್ನು ಅವ್ರಿಗೆ ಮಾಡಕ್ಕೆ ಟ್ರೈ ಮಾಡ್ತಾರೆ. ಈಗ ಹೆಣ್ಮಕ್ಳನ್ನ ಮೆಟ್ಟಿಗೆ ಹಚ್ಬೇಕಂದ್ರೆ ಅವ್ರಿಗೆ ಬೆಳ್ಳಿ ಬಂಗಾರ ಎಲ್ಲ ಮಾಡಬೇಕು ಅಂತ ಹೀಗೆಲ್ಲ ಆಸೆ ಇರ್ತೈತಿ. ಸೊ ಅವ್ರು ಇವ್ರಿಗೆ ಎಲ್ಲ ಕೈ ಚಾಚದ ತನ್ನ ತವ್ರ ಮನೆ ಅನ್ನೋದು ಮರೆತು ನಮ್ಮವ್ವ ಆಕಿನೂ ಮಾಡಕ್ಕೆ ಓಡಾಡ್ತಾ. ತಮ್ಮ ಅಣ್ತಂಬ್ರು ಅಕ್ಕ ತಂಗ್ಯಾರು ಅನ್ನೋದು ಎಲ್ಲ ಮರ್ತು ನಮ್ಮಪ್ಪ. ಅವನು ನಮ್ಗೆ ಚಲೋನ ಇಟ್ಟಾನ. ಸೊ ಯಾವಾಗಲೂ ಹಿಂಗೆ ಇರಲಿ ನಮ್ಮ family ಅಂತ ಕೇಳ್ಕೊತೀನಿ ನಾನಂತೂ ದೇವ್ರ ಹತ್ರ. ಇವತ್ತಿಗೂ ನಮ್ಮ ಅಪ್ಪ ನಮ್ಮನ್ನು ಯಾರ ಮುಂದೆ ಕೈ ಚಾಚಕ್ಕೆ ಬಿಟ್ಟೇ ಇಲ್ಲ. 10 ಮಟ್ಟಿಗೆ ಆದರೂ ಅಷ್ಟೇ ನಮ್ಗೆ ಯಾವತ್ತೂ ಆ ಕೊರಗು ಇಟ್ಟೇ ಇಲ್ಲ ಬಿಡ್ರಿ. ಇವತ್ತು ರೊಕ್ಕ ಕೊಟ್ಟಿಲ್ಲ ಅದು ಇದು ಅನ್ನೋ ಕೊರಗಂತೂ ಇಟ್ಟೇ ಇಲ್ಲ ನಮ್ಗೆ. ನಿಜ ಹೇಳ್ಬೇಕಂತಂದ್ರೆ ಯಾವಾಗ ಕೇಳ್ತೀವಿ ನೋಡಿ ಅವಾಗ ತಕ್ಷಣನ ಬೇಕು ನಮಗೆಲ್ಲ. ಆ ಥರ ಇಲ್ಲಿ ಕೇಳ್ತೀವಿ ಅಂದ್ರೆ ಹಿಂಗೆ ಇರ್ಬೇಕಾದ್ ನಮ್ಗೆ. ಆ ಥರ ನಮ್ಮಪ್ಪ ನಮಗೆಲ್ಲನೂ ತಂದು ಕೊಟ್ಟಾನ. ಇವತ್ತು ಪೆನ್ ಅಂದ್ರೆ ಪೆನ್, ಬುಕ್ಸ್ ಅಂದ್ರೆ ಬುಕ್ಸ್, ಪೆನ್ ಬುಕ್ಸ್ ಅಂತ ಮ್ಯಾಟ್ರ ಅಲ್ಲ, ಏನು ಕೇಳಿದ್ರೂ ತಂದು ಕೊಟ್ಟಾನ ಅಂತ ಹೇಳ್ತೀನಿ. ಒಬ್ಬರಿಗೆ ತಂದು ಕೊಡು ಆದ್ರೆ ಹೆಂಗೋ ಆಗಿತ್ತು. 4 ಮಂದಿ ಏರ್ಪೋರ್ಟ್ ಸೈಜ್ ಹಾಳಿಲ್ಲ ಅಂತಂದ್ರೆ ಈ ತಕ್ಷಣ ಹೋಗ್ಬೇಕಂದ್ರೆ ಹೋಗಬೇಕಾ. ಆ ಥರ ನಾವು 4, 5 ಮಂದಿ ಮಕ್ಕಳಿದ್ರು 5 ಮಂದಿ ಇಷ್ಟು ಒಂಥರ ಆ್ಯಟಿಟ್ಯೂಡ. 5 ಮಂದಿ ಹಂಗೆ ಭಾಳ ಜನ್ಮ ಹರ್ದು ಬಿಟ್ಟಿವಿ ನಮ್ಮ ಅವ್ವ ನಮ್ಮ ಅಪ್ಪನ ಹತ್ರ. ನಮ್ಮ ಅವ್ವನಾದರೂ ಅಷ್ಟೇ, ಅಲ್ಲಿ ಒಂದು ಬರಪ್ ಬರಾಕತ್ತೈತೆ ಅಂದ್ರೆ ಬೇಕಂದ್ರೆ ಬೇಕಾ ಅಂದ್ರೆ ಆಯ್ತು ಬೇಕಾ ನಮಗಂತರು. ಅಷ್ಟು ಆಕೆ ಹೊಲ್ಗೆ ದುಡ್ಡೊಳಗೆ ಆಕೆ ಆದರೂ ನಮಗೆ ಕೊಡ್ಸ್ಯಾಳ. ಹಂಗೆ ನಮ್ಮ ಅಪ್ಪ ಆದರು ಇವತ್ತೊಂದು ಪೆನ್ ಬೇಕಂದ್ರೆ ಪೆನ್ ಇಲ್ಲ ಅಂತಂದ್ರೆ ಅವ್ನ ಕಳಿಸೇ ಬಿಡೋದು ತರಾಕ. ಒಂಥರ ಈಗ ಅವರ ಹಂತಕ್ಕಿಲ್ಲ, ಬೇಜಾರಾಗ್ತಿರ್ತೈತಿ. ಸೊ ಕೆಲವೊಂದು ಮಾತುಗಳನ್ನ ಅವ್ರಿಗೆ ಹೇಳ್ಕೋಬೇಕು ಅನ್ನಿಸ್ತಿರ್ತೈತಿ, ಹೇಳ್ಕೊಳಕ್ಕಾಗಲ್ಲ. ಅದು ಇನ್ನೊಂದು ಏನು ಖುಷಿ ಅಂತಂದ್ರೆ ನಮ್ಮ ತಂದೆ ತಾಯಿ ಅಂತ ನಾನು ಯಾವುದನ್ನು ಮುಚ್ಚಿಟ್ಟಿಲ್ಲ. ನನ್ನ ಮನಸ್ಸಿನಾಗ ಏನು ಇರ್ತೈತೆ ನೋಡಿ ಅದನ್ನೆಲ್ಲ ಹೇಳ್ಕೊಂಬಿಡ್ತಿದ್ನಿ, ಓಪನ್ ಅಪ್ ಆಗಿ ಹೇಳ್ಕೊಂಬಿಡ್ತಿದ್ನಿ. ಅದು ಒಂದು ದೊಡ್ಡ ಖುಷಿ. ಜನ ಹಂಗಾಯ್ತು ಹಿಂಗಾಯ್ತು ಅಂತ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿರ್ತಾರೆ, ಅದೇನು ನನ್ನ ತಲ್ಯಾಗ ಹಾಕ್ಕೊಂಡಿಲ್ಲ ಈಗಂತೂ. ನನ್ನ ಪಾಡಿಗೆ ನನ್ನ ಜೀವನ ಆಯಿತು, ನಾನಾಯ್ತು, ನನ್ನ ಮನೆ ಆಯಿತು, ನನ್ನ ಮಕ್ಕಳಾಯ್ತು, ನನ್ನ ಗಂಡ ಆಯ್ತು, ಈ ಥರ ಏನೋ ಒಂದು ಬೆಟ್ರ್ ಲೈಫ್ ಅಂತ ಅನ್ಕೋತೀವಲ್ಲ ಆ ಥರ ಬದುಕಾಕತ್ತೀನಿ. ಸೊ ನನ್ನ ತಂದೆ ತಾಯಿ ನನ್ನ family ಎಲ್ಲ ದೂರ ಐತೆ ಅನ್ನೋ ಬೇಜಾರು ನನಗೈತಿ. ಎಷ್ಟೋ ಒಂದು ಒಳ್ಳೆಯ family ಸಿಕ್ಕತ್ತಂತಂದರು ತಂದೆ ತಾಯಿ ಪ್ರೀತಿನ, ನಮ್ಮ ಅಕ್ಕ ತಂಗಿಯರ ಪ್ರೀತಿನ ಯಾರೂ ಕೊಡೋಕೆ ಸಾಧ್ಯನೇ ಇಲ್ಲ. ಅವ್ರವ್ರ ಸ್ಟೈಲ್ ಒಳಗೆ ಅವ್ರ ಪ್ರೀತಿ ತೋರಿಸ್ತಿರ್ತಾರೆ ಅವ್ರು. ಸೊ ನಾವು ಅವ್ರ ಪ್ರೀತಿಗೆ ಅಡ್ಜಸ್ಟ್ ಆಗಿ ಅವ್ರ ಪ್ರೀತಿಗೆ ಹೊಂದ್ಕೊಂಡು ಅವ್ರು ತೋರಿಸೋ ಪ್ರೀತಿನ ಒಂದು ದೊಡ್ಡ ವರ ಅಂತ ತಿಳ್ಕೊಂಡು ಹೋಗ್ಬೇಕಾಗತ್ತೆ. ನಮ್ಮ ಕೈಲಿ ಆದಷ್ಟು ನಾವು ಪ್ರೀತಿ ತೋರಿಸಿದ್ರೆ ಆಯ್ತು. ಸೊ ಇಷ್ಟು ಅಂದ್ಕೊಂಡು ಲೈಫೆಲ್ಲ ಮುಂದುವರಿಯಾಕತೈತಿ ನಂದತ್ರು. ಸೊ ಅಪ್ಪನ ಬಗ್ಗೆ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ.